ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಸಾಲದ ಬಾಧೆಯಿಂದ ಹೊರಬರಲು ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಎಲ್ಲರ ಜೀವನದಲ್ಲಿ ಸಾಲದ ಬಾಧೆ ಇರುವುದೇ. ಕೆಲವರು ಕೆಟ್ಟದಕ್ಕೋಸ್ಕರ ಸಾಲ ಮಾಡಿದರೆ, ಇನ್ನು ಕೆಲವರು ಒಳ್ಳೆಯದಕ್ಕೋಸ್ಕರ ಸಾಲ ಮಾಡಿರ್ತಾರೆ. ಒಳ್ಳೆಯದಕ್ಕೋಸ್ಕರ ಅಂತೇಳಿದ್ರೆ ಯಾವ ಥರ? ಆಸ್ತಿ ಖರೀದಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆ ಖರೀದಿಗೆ, ಮಕ್ಕಳ ಮದುವೆಗೆ, ವಿದ್ಯಾಭ್ಯಾಸಕ್ಕೆ, ಆರೋಗ್ಯ ವಿಚಾರಕ್ಕೆ, ಈ ಥರ ನಾನಾ ರೀತಿಯಿಂದ ಒಳ್ಳೆಯದಕ್ಕೋಸ್ಕರ ಸಾಲವನ್ನು ಮಾಡಿರ್ತಾರೆ. ಇನ್ನು ಕೆಲವರು ರಾತ್ರೋರಾತ್ರಿ ಶ್ರೀಮಂತರಾಗಬೇಕು ಅನ್ನೋ ರೀತಿಯಿಂದ ಕೆಟ್ಟದಕ್ಕೋಸ್ಕರ ಸಾಲವನ್ನು ಮಾಡಿರ್ತಾರೆ. ಉದಾಹರಣೆ ಯಾವ ರೀತಿ ಅಂದರೆ ಜೂಜು, ಇಸ್ಪೀಟು, ಕ್ರಿಕೆಟ್ ಬೆಟ್ಟಿಂಗು, ಆನ್ಲೈನ್ ಗೇಮ್ಗಳು, ರಮ್ಮಿ, ಈ ಥರ ನಾನಾ ರೀತಿಯಲ್ಲಿ ಇನ್ನು ಆಟಗಳಿದೆ. ಅದಕ್ಕೆ ಎಲ್ಲಿಂದಲೂ ದುಡ್ಡು ತಂದು ಸಾಲ ಮಾಡಿ ಅದಕ್ಕೆ ಹಾಕಿರ್ತಾರೆ. ಅದು ನಷ್ಟ ಮಾಡಿಕೊಂಡು ಮೈ ತುಂಬ ಸಾಲವನ್ನು ಮಾಡ್ಕೊಂಡಿರ್ತಾರೆ. ಇದರಲ್ಲಿ ನಷ್ಟ ಮಾಡಿಕೊಂಡು ಎಷ್ಟೋ ಕುಟುಂಬಗಳು ಬೀದಿಗೆ ಸಹ ಬಿದ್ದಿದೆ. ಇನ್ನು ಕೆಲವರು ಊರು ಬಿಟ್ಟು ಸಹ ಓಡೋಗಿರ್ತಾರೆ. ಇನ್ನು ಕೆಲವರು ಸಾಲದ ಬಾಧೆ ತಾಳಲಾರದೆ ಆತ್ಮಹತ್ಯೆ ಸಹ ಮಾಡಿಕೊಂಡಿರ್ತಾರೆ. ಆದರೆ ಏನು ಮಾಡಿದರೂ ಸಹ ಸಾಲದ ಬಾಧೆಯಿಂದ ಹೊರಬರಲಿಕ್ಕೆ ಆಗುವುದೇ ಇಲ್ಲ. ಈ ಸಾಲದ ಬಾಧೆಯಿಂದ ಹೊರಬರಲು ನಮ್ಮಲ್ಲಿ ಒಂದು ವಿಶೇಷವಾದ ಒಂದು ಪರಿಹಾರ ಇದೆ. ಈ ಪರಿಹಾರವನ್ನು ಮಾಡಿದ್ದೇ ಆಗಿದ್ದಲ್ಲಿ ಖಂಡಿತವಾಗಿ ಈ ಸಮಸ್ಯೆಯಿಂದ ಹೊರಗಡೆ ಬರ್ತೀರ. ಅದು ಏನು ಅಂತ ಹೇಳಿದ್ರೆ, ಇದು ಹೆಣ್ಣು ಮಕ್ಕಳು ಮಾಡುವಂಥ ಒಂದು ವಿಧಾನ ಇದೆ. ಹೆಣ್ಣು ಮಕ್ಕಳು ಮನೆ ಒರೆಸುವಂಥ ಸಂದರ್ಭದಲ್ಲಿ ನೀರಿನ ಬಕೆಟ್ನಲ್ಲಿ ಒಂದು ಮುಷ್ಟಿಯಷ್ಟು ಕಲ್ಲು ಉಪ್ಪನ್ನು ಹಾಕಿ ಮನೆ ಒರೆಸುವುದರಿಂದ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳೆಲ್ಲ ಹೊರಡೆ ಹೋಗಿ ಲಕ್ಷ್ಮೀ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ಬೋದು. ಈ ರೀತಿಯಲ್ಲಿ ದಿನನಿತ್ಯ ನೀವು ಮಾಡದೆ ಮಾಡಿದ್ದಲ್ಲಿ ಖಂಡಿತವಾಗಿ ಈ ಸಾಲದ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಡೆ ಬರ್ತೀರ. ಇದೇ ರೀತಿ ನಿಮ್ಗೆ ಏನೋ ಸಮಸ್ಯೆ ಆಗಿದ್ದಲ್ಲಿ ಈ ವಿಧಾನವನ್ನು ಅನುಸರಿಸಿ ಎಲ್ಲ ರೀತಿ ಒಳ್ಳೆಯದಾಗತ್ತೆ. ಇನ್ನು ಬೇರೆ ರೀತಿ ಏನಾದರೂ ನಿಮ್ಗೆ ಸಮಸ್ಯೆಗಳು ಇದ್ದಲ್ಲಿ ಖಂಡಿತವಾಗಿ ನಮಗೆ ಕರೆ ಮಾಡಿ ಅಥವಾ ಬಂದು ಭೇಟಿಯಾಗಿ ಈ ಸಮಸ್ಯೆಗೆ ನಿಮಗೆ ಫೋನಿನ ಮೂಲಕ ಸಹ ಪರಿಹಾರವನ್ನು ತಿಳಿಸುತ್ತೇವೆ. ಧನ್ಯವಾದಗಳು.